ಹಾಂ, ಕತಿಗಳು ನಾಲ್ಕೈದು ಇರ್ತಾವೆ ರೀ ಮೊದಲು. ಈಗ ಒಂದು ಕತಿ ಕೊಟ್ಬಿಟ್ಟಿರ್ತೇವೆ, ಏನು ಡಿಫ್ರೆಂಟಾಗಿ ಕೊಡ್ಬೇಕು ನಾವು. ನಮ್ಮ ಹುಡುಗರೆಲ್ಲ ನೌಕರಿ ಮಾಡ್ತಾರೆ ರೀ, ಕೆಲಸ ಮಾಡ್ತಾರೆ, ಬಟ್ ಫ್ರೀ ಟೈಮ್ನಾಗ ನಾವು ಶೂಟ್ ಮಾಡೋದು. ಕತಿ ಏನು ಹೇಳುತ್ತೆ ಅದ್ರ ಮ್ಯಾಗ ಇರ್ಬೇಕು ಟೈಟಲ್. ಹಳ್ಳಿ ಹುಡುಗಿ ಸಿಟಿ ಹುಡುಗನ ಲವ್ ಮಾಡ್ಬಾರ್ದು, ಇಂಥವು ಏನೇನೋ ಇರ್ತಾವಲ್ಲ, ಅದೊಂದು ರೋಗನ ರೀ. ಅದನ್ನು ನಿವಾರಣೆ ಮಾಡ್ಬೇಕು ಅವ. ಲವ್ ಐತಿ, ಇಂಬ್ಯಾಲೆನ್ಸ್ ಐತಿ ಪೂರ, ಕಾಂಪಿಟೇಷನ್ ಜಾಸ್ತಿ ಆಗತೈತಿ, ಅಷ್ಟು ಕ್ರಿಯೇಟಿವಿಟಿ ನಮ್ಮ ತಲೆ ಓಡಾಗತೈತಿ. ಡಾನ್ಸ್ ಬರೋದಕ್ಕೆ ನಾಲ್ಕು ಸಾಂಗ್ ಪೆಂಡಿಂಗ್ ಅದಾವ ರೀ ನನ್ನ ಆ್ಯಕ್ಚುಲಿ. ನಾವೇನೋ ಸಣ್ಣವ್ರು ಇದ್ದಾಗೆಲ್ಲ ನಾ ಅಪ್ಪರ ಜೀತಕ್ಕಿದ್ರು ರೀ, ಮಹಾರಾಷ್ಟ್ರದಾಗೆಲ್ಲ ಇದ್ದರು, ಕೋತಂಬರಿ ಮಾಡ್ತಿದ್ರು ನಾ ಅಪ್ಪರು, ಕಾಯಿಪಲ್ಯ ಮಾಡ್ತಿದ್ರು, ಸ್ವಲ್ಪ ಇಂಥವೆಲ್ಲ ಆಗ್ಯಾವ ರೀ. ನಾ ಕೆಲ್ಸಕ್ಕೆ ಸೇರಿದ ಮ್ಯಾಗ ನಮ್ಮವ್ರಿಗೆ ಆ ಕೆಲಸ ಬಿಡ್ಸಿದ್ದೀನಿ ರೀ, ಮಾಡಕ್ಕೆ ಹೋಗ್ಬೇಡ ಏನು ಆರಾಮಿರ ಅಂತೇಳಿ.
ಇದ್ರ ಮಧ್ಯೆ ನಿಮ್ಗೆ ಹೇಗೆ ಆ, ಶಾಲೆ ವಿದ್ಯಾಭ್ಯಾಸ ಅನ್ನೋದು ಹೇಗೆ ಕಂಟಿನ್ಯೂ ಮಾಡ್ತಿದ್ರಾ?
ಹಾಂ, ಅವಾಗ ಹೆಂಗಿದ್ರಿ, ಅವ ಸಾಲಿಗೆ ಬರ್ತಾನೆ ಬಿಡ್ತಾನೆ ಗೊತ್ತಿಲ್ಲ, ಒಟ್ಟು ಪಾಸ್ ಮಾಡ್ಕೊತ ಹೋಗಿದ್ರಿ ಅವಾಗ ನಮ್ಮ ಊರಾಗ.
<laughs>
ಒಟ್ಟು ಹಚ್ಚೋದಂದ್ರೆ ಜೂನ್ ಜೂನ್ ಒಂದಕ್ಕೆ ಎಲ್ಲಾರ್ದು ಅಡ್ಮಿಷನ್ ಆಗ್ಬೇಕು.
ಹ್ಮ್.
ಆ್ಯಕ್ಚುಲಿ ಜೂನ್ ಒಂದು ಅಂತ ನನ್ನ ಬರ್ತಡೇ ಬತ್ತಂದ್ರೆ ಇಪ್ಪತ್ತೈದು ಹುಡುಗರು ಇದೇವ್ರಿ ನಾವು.
<laughs> ಹೌದು.
ಬಟ್ ಹುಟ್ಟಿದ್ ಡಿಫ್ರೆಂಟ್ ಡಿಫ್ರೆಂಟ್ ಐತಿ, ಬರ್ತಡೇ ಮಾತ್ರ ಜೂನ್ ಒಂದಕ್ಕೆ. ಯಾಕೆ ಕಿರ್ಸೂರು ಮಾಸ್ತರ ಕಿಸ್ ಕಿರ್ಸೂರು ಮಾಸ್ತರ್ ಅಂತಿದ್ರಿ ರೀ ನಮ್ಮ ಊರಾಗ.
ಹಾ.
ಅವ್ರೇನು ಜೂನ್ ಒಂದಕ್ಕೆ ಬರ್ಬೇಕು ಊರನಾರ ಇರುವ ನಲ್ವತ್ತೈವತ್ತು ಮನೆ ನಮ್ಮ ಊರು. ಅವ್ರು ಬರ್ಬೇಕಂದ್ರೆ ಹುಟ್ರು ಸಾಲಕ್ಕೆ ಪಾಳೆ ಹಚ್ಚಿ ಅಡ್ಮಿಷನ್ ಮಾಡಿಸಿದ್ರು. ಯಾಕೆ ಒಂದು ಆರ್ಡ್ರ್ ಹಂಗೆ ಇತ್ತು, ಮಾಸ್ತರ್ ಅಂದ್ರೆ ಅನಿಸಿದ್ರಿ ನಮ್ಮ ಊರಾಗ. ಅವಾಗ ಹುಟ್ರು ಜೂನ್ ಒಂದಕ್ಕೆ ಅಡ್ಮಿಷನ್, ನೀವು ಎರಡನೇ ತಾರೀಕು ಹೋಗೋರಿ ಜೂನ್ ಒಂದಕ್ಕೆ ಅಡ್ಮಿಷನ್, ನೀವು ಹತ್ತಕ್ಕೆ ಜೂನ್ ಒಂದಕ್ಕೆ ತೊಗೋತಿದ್ರು ಅವ್ರು.
ಹ್ಮ್. <laughs>
ಯಾಕೆ ಕಂಪ್ಯೂಟರ್ನಾಗ ಹಾಕ್ಬೇಕು, ಟೈಮ್ ಆಟೋಮೆಟಿಕ್ ಸೆಟ್ ಆಗತ್ತಂತಲ್ಲ, ರಿಜಿಸ್ಟರ್ ಇರ್ತೈತೆ ರೀ ಅಲ್ಲಿ. ರಿಜಿಸ್ಟರ್ ಒಳಗೆ ಏನು ರೀ ಜೂನ್ ಒಂದು, ಹಾಂ ಇವತ್ತು ಮೂ ಮೂವತ್ತೈದು ತಾರೀಕಿಗೆ ಬರ್ರಿ ನೀವು, ಜೂನ್ ಒಂದಕ್ಕೆ ನಿಮ್ದು.
ಹ್ಮ್.
ಅದೇ ಏನಾಗ್ಬಿಡ್ತಿ, ನಾವು ಹುಟ್ಟಿದ ಡೇಟ್ ನಮ್ಮ ಮನ್ಯಾಗ ಬರ್ಕೋತಿದ್ದಿಲ್ಲ, ಏನು ಮಾಡೋದು ಮಾಡ್ತಿದ್ದಿಲ್ಲ. ಏನಾರ ಕೇಳಿದ್ರೆ ಇಲ್ಲಪ್ಪ ಅಮಾಸೆ ಇತ್ತು, ಸ್ವಲ್ಪ ಜಿಡ್ ಜಿಡ್ ಮಳೆ ಹಾಕಿತ್ತು ಹಿಂಗೆ ಅಂತಿದ್ರು.
<laughs>
ಡೇಟ್ ಗೊತ್ತಿಲ್ಲ ಏನೋ ಗೊತ್ತಿಲ್ಲ. ಆವಾಗ ಏನು ಮಾಡಿದ್ರು ಹುಟ್ರು ಜೂನ್ ಒಂದು ಜೂನ್ ಒಂದು ಬರ್ತಡೇ ಅವಾಗ ಜೂನ್ ಒಂದು.
<laughs> ಹ್ಮ್.
ಹೀಗಾಗಿ ಜೂನ್ ಒಂದಕ್ಕೆ ಚಾಲೂ ಆತು ರೀ ನಮ್ಮದು ಬರ್ತಡೇ.
ಹ್ಮ್. <laughs>
ಚಾಲೂ ಆಗಿ ಒಂದನೇತೆ ಕಲೀಲಿಲ್ಲ, ಎರಡನೇತೆ ಕಲೀಲಿಲ್ಲ, ಒಮ್ಮೆ ನಾಲ್ಕನೇತೆ ರೀ.
ಹ್ಮ್.
ಒಂದನೇತೆ ಎರಡನೇತೆ ಎಲ್ಲ ಪೂರಾ ಮಹಾರಾಷ್ಟ್ರ, ಆಮೇಲೆ ನಮ್ಮ ಅಜ್ಜನೂರು, ಹೀಗೆಲ್ಲ ಜರ್ನಿ ಚಾಲೂ ಆಯ್ತು.
ಆ, ಹಾ, ಹಾ.
ಒಮ್ಮೆ ನಾ ಫೋರ್ತ್ ಸ್ಟ್ಯಾಂಡರ್ಡಿಗೆ ಚಾಲೂ. ಬಟ್ ನನಗೆ ರಟಾಯ್ಕೆ ಬರಂಗಿಲ್ಲ, ಒಂದೇ ಒಂದು ಎರಡು ಬರಂಗಿಲ್ಲ, ಮಗ್ಗಿ ಬರಂಗಿಲ್ಲ.
ಹ್ಮ್.
ಅಲ್ಲಿಂದ ನಂದು ಒಂದನೇದು ಚಲೋ ರೀ.
ಹಾ.
ನಾಲ್ಕನೇದು ಹುಡುಗರ ಜೊತೆ ನಾವು ಒಂದನೇತೆಯಿಂದ ಕಾಂಪಿಟೇಷನ್ ಮಾಡ್ಬೇಕು.
<laughs>
ಬಟ್ ಹೆವಿ ಕಾಂಪಿಟೇಷನ್ ಇತ್ತು ರೀ.
ಹ್ಮ್.
ಮಾಡಿದೆ ಅವ್ರ ಜೊತೆನ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ ಕಲಿತೆ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಅದಕ್ಕಿಂತ ಬಿಫೋರ್ ನಮ್ಗೆ ರಾಠೋಡ್ ಸರ್ ಅಂತ ಬಂದ್ರಿ ಹೊಸದಾಗಿ, ನಮ್ಮ ಕಿರ್ಸೂರು ಸರ್ ಅಂದ್ರೆ ರಾಠೋಡ್ ಸರ್ ಬಂದ್ರಿ ನಾಲ್ಕನೇತಕ್ಕೆ.
ಹ್ಮ್, ಹ್ಮ್. ಹ್ಮ್.
ಅವರೆಷ್ಟು ಸ್ಟ್ರಾಂಗ್ ಅಂದ್ರೆ ಪ್ರತಿಯೊಂದ್ರಾಗೂ ಟಾಪ್ ರೀ ಅವರು. ಯಂಗ್ ಪೂರ, ರೀಸೆಂಟ್ ಮದುವೆ, ರೀಸೆಂಟ್ ಜಾಬ್.
ಹ್ಮ್.
ಅವರು ಹುಡುಗರಿಗೆ ಏನೋ ಮಾಡ್ಬೇಕು, ಈ ಊರು ಸಾಂದಿದ್ರು ಎಲ್ಲಿಗೆ ಊರು ಒಯ್ಬೇಕಂತ ಅವ್ನು ಒಂದು ಭಾರಿ ಏಮ್ ರೀ ಅವ್ರು.
ಹ್ಮ್.
ಅವ್ರು ಬಂದ್ಮ್ಯಾಗ ಏನಾಗ್ಬಿಡ್ತಿ, ನಾ ಅಂದ್ರೆ ಭಾರಿ ಇಷ್ಟ ರೀ ಅವ್ರಿಗೆ. ನಮ್ಮ ಮನೆ ಹಿಂಗಿತ್ತು, ನಮ್ಮ ಮನೆಯಿಂದ ಒಂದು ಬಡಿಕೋಟೆ ಅಂತ ಬ ಅಂದ್ರೆ ಬಡಿತನ ಮಾಡ್ತಾರಲ್ಲ ರೀ, ಇವು ಕಮ್ಮಾರಿಕೆ ಅಂತ ಇವು ಕಟ್ಟಿಗೆ ವರ್ಕ್ ಮಾಡ್ತಾರಲ್ಲ ರೀ, ನೇಗ್ಲ ಗೀಗ್ಲ ಇಂಥವೆಲ್ಲ ಮಾಡ್ತಾರಲ್ಲ, ಬಡಿಗೆ ಬಡಿಗೆರ್ ಅಂತಾರಲ್ಲ ರೀ, ಅದು ಗಿಡದಂತೆ ಕೊಡ್ತೈತೆ ರೀ.
ಆ, ಹಾ, ಹಾ, ಹಾ.
ನಾ ನಾ ಏನು ಮಾಡ್ದೇನೆ ರೀ, ಸರ್ ಯಾವಾಗಲೂ ನೀನು ನಮ್ಮ ಮನ್ಯಾಗ ಇರ್ಬೇಕು ಎನಿ ಕಂಡೀಷನ್. ಹಾಂ, ರೀಸೆಂಟ್ ಮದುವೆ ಆಗಿತ್ತು, ಅವ್ರಿಗೆ ನೀರು ತರೋದಾಗಲಿ, ಅವ್ರದ್ದು ಏನೇ ಕೆಲಸ ಇರಲಿ ಬೇಕಾದಿರಲಿ, ನಾ ಅದು ಪ್ರಾಂಪ್ಟಾಗಿ ಅಲ್ಲಿ ಅಲ್ಲೇ ಇರೋರು.
ಹ್ಮ್. ಹ್ಮ್.
ಆದ್ರೆ ರಾತ್ರಿ ಮನೆಗೆ ಬಂದು ಬೆಳಗ್ಗೆ ಆತ ಸೀದಾ ಸರ್ ಮನೆಗೆ ರೀ.
ಹ್ಮ್.
ಸರ್ ಹೋಮ್ವರ್ಕ್ ಮಾಡಿಸಿದ್ರು. ನಾವು ಹೋಮ್ವರ್ಕ್ ಅಂದ್ರೆ ಗೊತ್ತಿದ್ದಿಲ್ಲ ಆಗಿನ ಟೈಮ್ ನಮ್ಗೆ ಗೊತ್ತಿಲ್ಲ ರೀ ಆ್ಯಕ್ಚುಲಿ.
<laughs>
ಮೀಡಿಯಾ ಅಂದ್ರೆ ಇರುವ ನಮ್ಮ ಊರಾಗ ನಾಲ್ಕು ಟಿ ವಿ ಇದ್ದು ರೀ.
ಹಾ.
ನಮ್ಮ ಅದ್ರ ಪುಣ್ಯಕ್ಕೆ ನಮ್ಮ ಅಪ್ಪನ ಒಂದು ಟಿ ವಿ ತೊಗೊಂಬಿದ್ದ, black and white T V B P L.
ಟಿ ವಿ ನೋಡೋದು ಕೆಟ್ಟ ಹುಚ್ಚರಿ ನನಗೆ. ಏನು ಮಾಡಿದ್ದೆ, ಟಿ ವಿ ನೋಡಕ್ಕೆ ಕೂತಾಗ ಸರ್ ಎಲ್ಲದಪ್ಪ ಮಲ್ಯ ಅಂತಿದ್ರೆ, ಅಣ್ಣಂದ್ಲೆ ಸರ್ ಬಂದಿಲ್ಲ ರೀ ಎಳ್ಕೊಂಬರ್ರಿ. ನಾ ಎಲ್ಲಿ ಕೂತೀನೋ ನಮ್ಮ ಹುಡುಗರು ಆಲ್ರೆಡಿ ಗೊತ್ತ್ರಿ, ನಮ್ಮ ಮನ್ಯಾಗ ಕುಂದಿರ್ತಿಲ್ಲ, ಇನ್ನೊಬ್ಬರ ಮನೆ ಇತ್ತು, ಅವರು ಹೊಲಕ್ಕೆ ಹೋಗ್ಬಿಡ್ದ್ರು.
<laughs> ಹಾ. ಹ್ಮ್.
ನಾಲ್ಕು ಕೂತಾಗ ಸೀದಾ ಏ ಸರ್ ಕರೆ ಬಾಗ್ಲ ತೆಗಿ ಬರೋದು ಹೋಗೋಣ, ಅದು ಹೆಂಗೋ ಮಾಡಿ ಬಾಗ್ಲ ತೆಗಿಸಿ ಎತ್ಕೊಂಡು ಹೋಗಾರಿ ನನ್ನ ಪೂರ.
<laughs>
ಸರ್ ಬಡಿದಿಲ್ಲ ಮತ್ತೆ, ಬಟ್ ಟಿ ವಿ ನೋಡಿ ಹುಚ್ಚು ಮಾತ್ರ ವಿಚಿತ್ರ ಇತ್ತು ನಂಗೆ ಪೂರ.
<laughs>
ಈಗ ಶನಿವಾರಕ್ಕೊಮ್ಮೆ ಶಕ್ತಿಮಾನ್ ಅಂತ ಬರ್ತೈತೆ ರೀ, ಅನಾವತ್ತ ಸಾಲಿನ ಬಿಡ್ದದ ಬಿಡ್ತಾ ಗೊತ್ತಿಲ್ಲ, ಆಟೋಮೆಟಿಕ್ ಹೋಗಿ ಹಿಂಗೆ ಕೂತ ಬಿಡೋದ್ರಿ.
ಹ್ಮ್. ಹ್ಮ್. <laughs>
ಎಲ್ರಿ ನಮ್ಮ ಮನ್ಯಾಗಲ್ಲ, ನಮ್ಮ ಮನೆಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿ ಐತಿ, Shaktimaan black and white T V ನೋಡೋಕ್ಕಾಗಲ್ಲ ನೀವು.
ನೋಡಕ್ಕಾಗಲ್ಲ.
ಅವ ತಿರುಗೋದು, ಅವ್ನ ಡ್ರೆಸ್ ಅಲ್ಲಿ ಕಲರ್ ಟಿವಿನ ಬೇಕು ನಮ್ಗೆ, ಕಲರ್ ಬೇಕಲ್ಲಿ.
<chuckles> ಕಲರ್ ಬೇಕು.
ಕಲರ್ ಟಿವಿ ನಮ್ಮ ಊರಾಗ ಒಂದು ಎರಡು ಮೂರು ಇದ್ದು ರೀ ಅಷ್ಟೇ.
<laughs>
ಅದು ಹೆಂಗೈತೆ ಅಂದ್ರೆ ಕಲರ್ ಟಿವಿದು ಹಿಂಗೆ ಯಾಕೆ ಕೂತ್ ನೋಡ್ತಂದ್ರೆ, ಈಗ ಮನೆಯಿಂದ ಮನೆಯಿಂದ ಎಂಟ್ರಿ ಕೊಟ್ಟಿವಲ್ಲ ರೀ, ದಂಧೆ ಕಾಲ ಅಂತ ಬರುತ್ತೆ, ದನ ಕಟ್ಟಿರ್ತಾರೆ ಅಲ್ಲಿ, ದನಗಳು ದನಗಳು ಕಟ್ಟಿರ್ತಾರೆ.
ಹ್ಮ್. ಹ್ಮ್. ಆ, ಹಾ, ಹಾ. ಹಾ, ಹಾ.
ಅವ್ರು ಟಿ ವಿಯಲ್ಲಿ ಇಟ್ಟಿದ್ರಂದ್ರೆ ನೀವು ಮನೆ ಎಂಟ್ರಿಯಾಗಿ ಹಿಂಗೆ ನೋಡ್ಬೇಕು, ಅಂದ್ರೆ ದನ ದನ ಇಲ್ಲದವು ಟಿ ವಿಯಲ್ಲಿ ಇಟ್ರೆ ಪೂರ.
<chuckles>
ಅಂದ್ರೆ ಅವ್ರು ಇದ್ರಾಗ ಪಡ್ಸಲಾಗ ಕೂತ್ ನೋಡಿದ್ರೆ ಹಿಂಗೆ ಆರಾಮ್ ಕೂತ್ ನೋಡ್ತಾರೆ ಅವ್ರು, ದನಗಳು ಇಲ್ಲದಕ್ರಿ ಆರಾಮ್ ಟಿ ವಿ ನೋಡ್ಬೋದು ನಾವು. ನಾವೇನು ಮಾಡ್ತೇವೆ, ಹುಡುಗರೆಲ್ಲ ಅದ ಮನೆಗೆ ಬರ್ತೀರಿ, ಯಾಕೆ best T V colour T V.
ಹ್ಮ್.
ಹಿಂಗೆ ಬ ಬಂದು ಒಬ್ಬರು ತೊಡೆ ಮ್ಯಾಗ ಹಿಂಗೆ ಕೂತು ಆ ಪೆಂಡ್ರಿ ಮ್ಯಾಗ ಕೂತು ಹಿಂಗೆ ಕೂತ್ ಬಿಡ್ರಿ, ಪಾಟಿ ಚಲ ಹೆಲಿಗಿರೋದು ಹಿಂಗೆ ಕುಂದ್ರದ್ರಿ, ಹಿಂಗೆ ಮಕ ಹೆಂಗೆ ಮಾಡ್ತಿದ್ದೇವೆ. ಯಾಕೆ ಮಾಡ್ತೇವೆ ಅಂದ್ರೆ ಎಮ್ಮೆ ಹುಚ್ಚು ಐತೆ ಅಂದ್ರೆ ಬಾಲ ಬಡಿತಾರೆ, ಹುಟ್ರಿಗೆ ಚಿಮ್ಮ ಚಿಮ್ಮಡ್ಸಂಗೆ ಆಗ್ಬಿಡ್ದು ಪೂರ.
<laughs>
ಬಟ್ ಆದ್ರೂ ಬಿಡುದಿಲ್ಲ ಅದು ಹಂಗೆ ಆಗೋದ್ರಿ ಪೂರ. ಹಿಂಗೆ ಹೊಡೆದು ಬಿಡ್ತೀವಿ ಅಂದ್ರೆ ಹುಟ್ರಿಗೆ ಒಂಥರ ನೀರು ಬ ನೀರು ಉಗ್ದಂಗೆ ಆದ್ರೂ ಕುಂದ್ರದ್ರಿ ಒಟ್ಟು ನೋಡೋದು ಮುಗಿತ್ರ್ಯಾ ಮತ್ತೆ ಶನಿವಾರ ತನಕ ಕಾಯ್ಬೇಕಾ ಅನ್ನೋದು ಮಕ ಒರ್ಸೋದು ಹೋಗೋದು.
<laughs> ಹ್ಮ್.
ಈ ಥರ ಅದು ಟಿ ವಿ ಹುಚ್ಚರು ಪೂರ.
ಹ್ಮ್.
ಮತ್ತು ಎಂಥ ಸಿನಿಮಾ ನೋಡಿದ್ನಿ ಅಂದ್ರೆ ಪೂರಾ ರೇಡಿಯೋದಾಗ ಸಿನಿಮಾ ಹಾಕ್ತಿದ್ರು ಅವಾಗ ಸಂಡೇಕ್ಕೊಮ್ಮೆ.
ಹ್ಮ್. ಹಾ, ಹಾ.
ಹಾಂ, ಜಾಸ್ತಿ ನಾವು ರೇಡಿಯೋದಾಗ ಸಿನಿಮಾ ಕೇಳಿದ್ದು ಒಂದು ಟ್ಯಾವ್ ಡ್ಯಾವ್ ಟ್ಯಾವ್ ಡ್ಯಾವ್ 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 ಗೊತ್ತ್ರಿ ಎಸ್ ಪಿ ಸಾಂಗ್ಲೇನ, ಇದು ರೇಡಿಯೋದಾಗ ಹಾಕ್ತಿರ್ರಿ.
ಹ್ಮ್. ಗೊತ್ತು, ಗೊತ್ತು, ಗೊತ್ತು. ಹ್ಮ್.
ಸಂಡೇಕ್ಕೊಮ್ಮೆ ನಾಲ್ಕು ಗಂಟೆಗೆ ರೇಡಿಯೋದಾಗ ಸಿನಿಮಾ ಚಾಲು, ಹಚ್ಚಿ ಕೂತ್ಬಿಡ್ದು.
ಹೌದು.
ನಾವು ಅದನ್ನ ಇಮ್ಯಾಜಿನೇಷನ್ ಮಾಡ್ಕೋದ್ರಿ.
<laughs> ಇಮ್ಯಾಜಿನೇಷನ್.
ಬಟ್ ನಮ್ಮ ಇಮ್ಯಾಜಿನೇಷನ್ ಬೆಳ್ಯಾಕ ಕಾರಣನೂ ನಮ್ಮ ಟಿ ವಿನ ರೀ, ಇದು ನಮ್ಮ ರೇಡಿಯೋ ಅನ್ಬೋದು.
<chuckles> Radio, radio.
ಯಾಕೆ ಗೊತ್ತನ, ಬೂಟ್ ಸೌಂಡ್ ಬರೋದು ಟಾಕ್ ಟಾಕ್, ಶಂಕರ್ನಾಗ ಬಂದ, ಅದು ನಾವು ಅನ್ಕೋತೀವಿ, ನಾವು ಫೀಲ್ ಮಾಡ್ಕೋತೀವಿ ಅದನ್ನ.
ಹ್ಮ್. <laughs>
ಮತ್ತು ಇನ್ನೊಂದು ಕ್ಯಾಸೆಟ್ನು ಇದ್ರು, ಸಿನಿಮಾ ಕ್ಯಾಸೆಟ್ಗಳು, ಕ್ಯಾಸೆಟಾಗಿ ಸಿನಿಮಾ ಕೇಳೋದು ಅಂಥದ್ದೆಲ್ಲ ಒಂಥರ ಕ್ರೇಜ್ ರೀ, ಭಾರಿ ಭಾರಿ.
ಹೌದೌದು. ಹ್ಮ್. ಹ್ಮ್.
ಬಟ್ ನಮ್ಮ ಸರ್ ಬಂದು ಏನು ಮಾಡಿದ್ರಿ, ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಚಾಲೂ ಮಾಡಿದ್ರಿ.
ಹೌದೌದು.
ಅಂದ್ರೆ ಗಣಪತಿ ಹಬ್ಬಕ್ಕೆ ಡಾನ್ಸ್, ಕೋಲಾಟ, ನಾಟಕ, ಆ ಸರ್ಗೆ ಒಂಥರ ಕ್ರೇಜ್ ರೀ ಅದು.
ಹಾ, ಹಾ, ಹಾ.
ಇಲ್ಲಿ ನಮ್ಮ ಊರಾಗ ಮೊದಲೇ ಮಾತು ಸರ್ಕಸ್ ಬಂದ್ರೆ ನೋಡೋದು, ಡೊಂಬ್ರಾಟ ಅಂತ ಬರುತ್ತೆ ರೀ, ಅದನ್ನ ನೋಡೋದು, ಇಂಥವೆಲ್ಲ ಮಾಡ್ತೀವಿ.
ಹ್ಮ್.
ನಾವೇನು ಮಾಡೇ ಇಲ್ಲ, ನಾವು ಏನೋ ಏನೋ ಮಾಡ್ಬೇಕಂತ ಎಲ್ಲರ ತಲೆಗೈತೆ. ಬಟ್ ಅವ್ರು ಸರ್ ಬಂದು ಏನು ಚಾಲೂ ಮಾಡಿದ್ರು ನೋಡ್ರಿ, ಗಣಪತಿ ಹಿಡಿದು ಸಾಲ್ಯಾಗ ದೈವನೆಲ್ಲ ಕೂಡಿಸಿ ನೋಡ ನಾವು ಗಣಪತಿ ರಾಯ್ತೀವಿ.
ಹ್ಮ್.
ಸರ್ ತಮ್ಮ ಕ ತಮ್ಮ ಖರ್ಚ ಹಾಕಿ ಗಣಪತಿ ಕೂಡ್ಸಿದ್ರು ಅವರು. ಇಟ್ಟು ಓಕೆ ಕೋಲಾಟ ಕಾರ್ ಮಂದಿ, ನಿಮ್ದೊಂದು ಗ್ರೂಪ್ ಒಂದು ಸಾಂಗ್, ನಿಮ್ದೊಂದು ಗ್ರೂಪ್, ಓಕೆ ಕಾಡ್ ಜನರದ್ದು, ಓಕೆ ಇನ್ನೊಂದು ಕುರ್ಬಾನಿ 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 ಅಲ್ಲಾಹು ಪ್ಯಾರೆ ಕುರ್ಬಾನಿ, ಅದಕ್ಕೆ ಏನಂತಾರೆ ಅವಾಗ ಯಾ ಯಾವ ಸಾಂಗ್ ಅಂತಾರೆ ಇದಕ್ಕೆ, ಗಜಲ್ಸ್.
ಹ್ಮ್, ಹ್ಮ್, ಹ್ಮ್.
ಹಾಂ, ಇದು ಅಂತಲ್ರಿ ಅದು ಅಂತಲ್ರಿ, ಗಜಲ್ಸ್ ಆಡಿಸ್ತಿದ್ರು. ಎಲ್ಲ ಮಾಡಿಸಿ ಕೋಲಾಟದಾಗ ನಾನು ಫಸ್ಟ್ ನನ್ನ ಫಸ್ಟ್ ನಿಂದ್ರಿಸಿದ್ರಿ.
ಹ್ಮ್.
ನಾಟಕದಾಗ ನಾನು ಹುಡುಗಿ ಪಾತ್ರ ಕೊಡ್ತಿದ್ದೆ ರೀ. ನಮ್ಮೂರಾಗ ಏನೋ ಕಮಲಿ ಅಂತಾರೆ ನನಗೆ.
<laughs>
ಹಾಂ, ಅದು ಕುಡ್ಕ ಕಟ್ಟಿದ ತಾಳಿ ಅಂತೇನೋ ಒಂದು ನಾಟಕ ಮಾಡಿದ್ದೇವೆ ರೀ.
ಹಾ.
ಕಮಲಿ ಪಾತ್ರ ನಂಗೆ ಕೊಟ್ಟಿದ್ದೆ ರೀ.
ಹ್ಮ್.
ಕಮಲಿ ಪಾತ್ರ ಡ್ರೆಸ್ ಕೆಳಗಡೆ ಚೂಡಿದಾರ ಇದು ಏನದು ಲಂಗದವನ್ನ ಹಾಕ್ಬಿಟ್ರಿ, ಸೇಮ್ ಹುಡುಗಿ ಐತೆ ಕಾಣಕತ್ಬಿಟ್ಟೇನಿ ರೀ ನಾನು.
<laughs>
ಕಮಲಿ ಕಮಲಿ ಅನ್ನೋದು ಏನಾಗ್ಬಿಡ್ತೀನಿ ಅಂದ್ರೆ ಮಾತು ಯಾರಿಗೆ ಬರ್ತಲ್ಲ, ನಾನು ಒಬ್ಬಕ್ಕೆ ಭಾರಿ ಡೈ ಮಾತು ಹೇಳ್ತಿದ್ದೀನಿ ರೀ.
ಹ್ಮ್.
ನಾನು ಪ್ರಾಕ್ಟೀಸ್ ಮಾಡಿದ್ದೆ. ಯಾಕೆ ಸರ್ ಅಲ್ಲಿ ನಾನು ಕುಣ್ಸೋ ಹೇಳಿ ಮಾತು ಅಂತಿದ್ರೆ ನನಗೆ ಬಂದ್ಬಿಟ್ಟಿದ್ದವು. ಕಮಲಿ ಪಾತ್ರ ಭಾರಿ ಅಂದ್ರೆ ಭಾರಿ. ನಮ್ಮ ಊರಾಗ ಇನ್ನೂ ನನ್ನ ಫ್ರೆಂಡ್ಸ್ ಎಲ್ಲ ಒಂದು ನಾಲ್ಕೈದು ಮಂದಿ ಕಮಲಿನ ಅಂತಾರೆ ರೀ.
<laughs>
ಆ ನಮೂನೆ ಆಗಿತ್ತು. ನೆಕ್ಸ್ಟ್ ಏನಾಯ್ತು, ನನಗೆ ಫಸ್ಟ್ ಬಣ್ಣ ಹಚ್ಚಿದ್ರಿ. ಆ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ನಿಮ್ಗೆ.
ಹ್ಮ್.
ನಾಟಕ ಶುರು ಆಗ್ಬೇಕು, ಬಣ್ಣ ಹಚ್ಚೋ ಫುಲ್ ಕುಡ್ದ್ಬಿಟ್ಟಾನ ರೀ. ನಮಗೆ ಬಣ್ಣ ಹಚ್ಚವ ಕುಡ್ದ್ಬಿಟ್ಟಾನ ಅವ. ನನ್ನ ಬಣ್ಣ ಹಚ್ಬೇಕಾದ್ರೆ ನಾ ಬರೋಬ್ಬರಿ ಒಂದು ಹತ್ತು ಹದಿನೈದು ಹದಿನೈದು ನಿಮಿಷ ಹದಿನೈದು ನಿಮಿಷ ತೊಗೊಂಡಿದ್ದ ನನಗೆ ಹಚ್ಬೇಕಾದ್ರೆ. ಪೂರಾ ಟೈಟ್ ಆಗ್ಬಿಟ್ಟಾನ. ಬಟ್ ಅಲ್ಲಿ ಜನ ಹೊರಗೆ ಅಗಸ್ಯಾಗ ಮಾಡಿದ್ವಿ ನಾಟಕ.
ಹ್ಮ್.
ನಮ್ಮ ಹುಡುಗರು ಕಲ್ತಾವಲ್ಲ ಅನ್ನೋದು ನಮ್ಮ ಊರಾಗ ಫಸ್ಟ್ ನಾಟಕ ಸಣ್ಣ ಹುಡುಗರು ಕಲ್ತಾವ ಅನ್ನೋದು ದೊಡ್ಡ ಕ್ರೇಜ್ ರೀ ಅವಾಗ.
ಹ್ಮ್.
ಕುಂತಾರ ಹುಟ್ರು ಭಯ ಆಗತ್ತಾರ ಭಯ ಆಗತ್ತಾರ, ಏನು ಮಾಡ್ಬೇಕು ರೀ ಅವ್ರು? ಯಪ್ಪ ಒಬ್ಬನ ಬಣ್ಣ ಈಗ ಹಚ್ಚಾನ, ಇನ್ನು ನಾಲ್ಕು ಮಂದಿಗೆ ಬಣ್ಣ ಹಚ್ಬೇಕವ, ಏನು ಮಾಡ್ಬೇಕು? ಫಸ್ಟ್ ಅವ ಪಟಕನ ನಮ್ಮ ಹುಚ್ಚಾನ ಅಂತ ಒಬ್ರು ಇದ್ರಿ, ಅವರು ಟೇಪ್ ಟೇಪ್ ಹಚ್ಚೋದು ಆರ್ಸೋದು ಅವ್ರ ಕೆಲಸ ರೀ.
ಹ್ಮ್.
ಟೇಪ್ ಮಗ್ಲ ಹಂಗೆ ಕುಂದ್ರಾರು. ಟೇಪ್ ಅನ್ನಂದ್ರೆ ಪಟಕ್ ಚೌ ಅಂತ ಓಡಿಸಿ, ಅಂದ್ರೆ ಯಾವ ಸಾಂಗ್ ಹಚ್ಬೇಕು ರೀ, ಓಡಿಸಿ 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 ಹಚ್ಬೇಕು ರೀ ಅವು. ಹಿಂದಿನ ಸಾಂಗ್ ಬೇಕು ಮುಂದಿನ ಸಾಂಗ್ ಬೇಕಂದ್ರೆ ಅದು ಸೌಂಡ್ ಕೇಳಿದ್ರಲ್ಲಿ ಓಡ್ಸಾಕತ್ತಾನಂತೆ ಚೌ ಹೊಡ್ದು ಆ ಚೌಣ ಕುದುರೆ ಇದಲ್ಲ ಚೌ ಓಕೆ ಕೇಳಿ ಹಾಂ ಇದು ಅದನ್ನ ಪಿನ್ ಕಿತ್ತಿದ್ರೆ ಬರ್ತಿದ್ರಿ, ಅದು ಕೇಳುದಿಲ್ಲ, ಹುಟ್ರೆ ಕೇಳಂಗ ಹಚ್ಚೋದು ಅದನ್ನ ಪೂರ. ಆವಾಗ ನನಗೆ ತೊಗೊಂಬಂದು ಸ್ಟೇಜ್ ಒಳಗೆ ನುಗ್ಗಿಸ್ಬಿಟ್ರಿ, ಬಾಟ್ಲಿ ಕೈಯಾಗ ಕೊಟ್ಟು ಒಳಗೆ ಸೇರಿದ್ರೆ ಗುಂಡು ಚಾಲು.
<laughs>
ಸಾಂಗ್ ಚಲೋ ಆದ್ರಿ, ಡಾನ್ಸ್ ಮಾಡೋ ಅವಶ್ಯಕತೆನಿಲ್ಲ, ಅಳಗಾಡಿದ್ರೆ ಸಾಕು ಸೇಮ್ ಡಾನ್ಸ್. ಬಾ ಅವು ಎಲ್ಲರೂ ಕೂಡಾಕತ್ ಬಿಟ್ರಿ ಭಾರಿ. ಒಳಗೆ ಸೇರಿದರೆ ಗುಂಡು ಮಾಡಾತೀನಿ ಏ ಏ ಯಾಕಂದ್ರೆ ನಮ್ಮೂರ ಫಸ್ಟ್ ಟೈಮ್ ಹುಡುಗರು ಕಲ್ತಾವು, ಹೆವಿ ಎನ್ಕರೇಜ್ ಮಾಡಕತ್ ಬಿಟ್ರಿ.
ಹ್ಮ್.
ಅವಾಗ ಮತ್ತೆ ಡಾನ್ಸ್ ಮಾಡಕತ್ ಬಿಟ್ರಿ, ನಂದು ಏನೋ ಮೈ ತುಂಬ್ದಂಗೆ ಆಗ್ಬಿಡ್ತಿ. ಮನಗಂಡ ಇದು ಆತು. ಹುಟ್ರಿಗೆ ಬನ್ನ ಮುಗಿತನ ಮೂರು ಸಲ ಸಾಂಗ್ ಹಚ್ಚಾರಿ ಅದು ನನಗೆ. ಇನ್ನೊಂದ್ಸಲ ಇನ್ನೊಂದ್ಸಲ ನಾರು ನಮಗೆ ತ್ರಾಸ, ಜನ ಖುಷಿ ಕೊಡತ್ತದ, ಇನ್ನೊಂದ್ಸಲ ಅಂತ ರಿಪೀಟ್ ರಿಪೀಟ್ ಕೇಳತ್ತಾರ.
ಹ್ಮ್.
ಬಟ್ ನಮ್ಮ ಸಂಕಟ ಏನಂದ್ರೆ ಬಣ್ಣ ಹಚ್ಚಿಲ್ಲ ಪೂರ. ಮೂರು ಸಲ ಮಾಡ್ಸಿದ್ರಿ ಡಾನ್ಸ್ ನನಗೆ. ಅದು ನಾಟಕ ಏನು ಹಿಟ್ಟಾತು. ನಮ್ಮವಾರ ಊರಾಗ ಒಂಥರ ಹಿಂಗೆ ಅಡ್ಡಾಡ್ಸಿದ್ರಿ ನನಗೆ. ನಮ್ಮವಾರ ಪೂರ ನೆದರ್ ತೆಗೆದು, ಯಾರ್ದು ನೆದರ್ ಬೀಳ್ಬಾರ್ದು ಅಂತ ನೆದರ್ ತೆಗೆದು ಒಂಥರ ನನಗೆ ಇಂಟ್ರೆಸ್ಟ್ ಹುಟ್ಟಿದ್ದು ಅವಾಗ ಅನ್ಬ ಅನ್ಬೋದು ರೀ ಈ ಒಂದು ಜರ್ನಿ ಒಳಗೆ.
ಹ್ಮ್. ಹ್ಮ್. ಅದೇ ಅದೇ.
ಅದು ಮಾಡ್ತಾ ಮಾಡ್ತಾ ಮತ್ತೆ ಹೊಳ್ಳಿ ಹಂಗೆ ಪಿ ಯು ಸಿ ಕಾಳಿದಾಸ್ ಮುಗೀತು ರೀ.
ಹಾ.
ಡಿಗ್ರಿ ಬಸವೇಶ್ವರ ಕಾಲೇಜ್ ನಮ್ಮ Bagalkot ಆಗೈತೆ, ಅಲ್ಲಿ ಮುಗೀತಿ.
ಹ್ಮ್ ಹ್ಮ್. ಹ್ಮ್.
ಅದು ಮುಗಿದ ಮ್ಯಾಗನ ಅದಕ್ಕಿಂತ ಬಿಫೋರ್ ನಾನು ಕೆಲಸ ಮಾಡೋಕಾರ ನಮ್ಮ ಅಪ್ಪಾರು ತೀರ್ಕೊಂಡ್ರೆ ಅಂತ ಹೇಳಿದೇನೆ ರೀ. ಎರಡು ಸಾವಿರದ ಮೂರು ನಾನು ಎಸ್ ಎಲ್ ಸಿ ಇದ್ದೇನೆ ರೀ ನಾನು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವಾಗಿಂದ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೇನೆ ರೀ. ಪಾರ್ಟ್ ಟೈಮ್ ಜಾಬು ನಾನು ಜಾಬ್ ಮಾಡ್ಬೇಕು.
ಹಾ.
ನಮ್ಮವ್ರು ಒಂದೇ ಮಾತು ಹೇಳಿದ್ರು, ನೋಡಪ್ಪ ಅಷ್ಟು ನೀನು ಕಲ್ಸಕ್ಕೆ ನನ್ನ ತಕ ರೊಕ್ಕಿಲ್ಲ, ನೀ ಕಲಿತಂದ್ರೆ ಬೇಕಾರೆ ನೀ ಕ ನಮಗೇನು ರೊಕ್ಕ ಕೊಡ್ಬೇಡ, ನೀನು ದುಡ್ದು ಅದನ್ನು ಸಾಲಿಗೆ ಹಾಕು, ಏನೋ ಮಾಡ್ಕೋತಿಲ್ಲ ನೀ ಕಲಿ, ನಮ್ಮವ್ರು ಬ್ಯಾಡ ಅಂದಿಲ್ಲ ರೀ.
ಹ್ಮ್. ಹ್ಮ್ ಹ್ಮ್.
ಅವಾಗ ಏನು ಮಾಡಿದೆ, ಈಗ ಗೌಂಡಿ ಗೌಂಡ್ಯರ ಕೈಯಾಗ ಅಂತಾರೆ ರೀ, ಮೇಸ್ತ್ರಿಗಳ ಕೈಯಾಗ, ಹಾಂ ಬಿಲ್ಡಿಂಗ್ ಕಟ್ತಾರಲ್ಲ ಅಲ್ಲಿಗೆ ಸಂಡೇಕೊಮ್ಮೆ ಅವ್ರ ತಕ ಹೋಗೋದು, ರಜೆ ಇದ್ದಾಗ ಅವ್ರಂತಕ್ಕೆ ಹೋಗೋದು, ಇಲ್ಲ ಫೀಸ್ ಕಟ್ಬೇಕಾ ಒಂದು ತಿಂಗಳು ರಜೆ ಅದು ಇರುತ್ತೆ, ಅದು ಪೂರ ಒಂದು ತಿಂಗಳು ಅವ್ರಂತಕ್ಕೆ ಹೋಗಿ ಅದನ್ನ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋದು.
ಆ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟ್ ಫುಡ್ ಫುಡ್ ಮಾರ್ಕೆಟ್ ಇರ್ತಾವಲ್ಲ ರೀ, ಸೂಪರ್ ಮಾರ್ಕೆಟ್ ನಮ್ಮ Bagalkot ಫಸ್ಟ್ ಆಗಿದ್ದು ಉನ್ನತಿ ಫುಡ್ ಪ್ಯಾರಡೈಸ್ ಅಂತ ಹೇಳ್ರಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಪಾರ್ಟ್ ಟೈಮ್ ಹೋಗಿದ್ದೇನೆ ರೀ. ಪಿ ಯು ಸಿ ಮಧ್ಯಾಹ್ನ ಮುಗೀತಂದ್ರೆ ಎಂಟುನೂರು ರೂಪಾಯಿ ಪೇಮೆಂಟ್ ಕೊಡಿದ್ರು, ರಾತ್ರಿ ಹನ್ನೊಂದರ ತನಕ ಅಲ್ಲಿ ಮಾಡೋದು ರೀ.
ಹ್ಮ್.
ಅದಾದ್ಮ್ಯಾಗ ಮತ್ತೊಂದು ಬಸವೇಶ್ವರ ಕಾಲೇಜ್ ಹೋದಾಗ D D D C courier ಅಂತ ಬರುತ್ತೆ ರೀ.
ಹ್ಮ್ ಹ್ಮ್.
ಅಂದ್ರೆ ಮಧ್ಯಾಹ್ನ ಮ್ಯಾಗಿಂದ ನವನರಕ ನಾ ಕೊರಿಯರ್ ಹಾಕ್ಬೇಕು ಬಸ್ಸಿಗೆ ಹೋಗಿ.
ಹ್ಮ್.
ಅದಾದಮೇಲೆ ಮತ್ತು ಕೆಬ್ಬನ ಅಂಗಡಿ ಅಂತ ಬರ್ತಾರೆ, ಕೆಬ್ಬನ ತ್ಯಾಪಿ ಇವೆಲ್ಲ ಗೌಂಡ್ರ ಸಾಮಾನು ಸಿಗ್ತಾವಲ್ಲ ರೀ.
ಹ್ಮ್ ಹ್ಮ್.
ಅಲ್ಲಿ ರಜೆ ಇದ್ದಾಗ ತಿಂಗಳಗಟ್ಟಲೆ ಅಲ್ಲಿ ಹೋಗೋದು ರೀ. ಆದರೆ ಯಾವ ಕೆಲಸನೂ ಅಂತಲ್ಲ, ಭಾರಿ ಕು ಮತ್ತು ಅದನ್ನು ಮಾಡಿ ಮತ್ತೆ ರಾತ್ರಿ ಬಂದು ನೈಟ್ ಡ್ಯೂಟಿ ಮಾಡೋದು ರೀ. ರಾತ್ರಿ ಡ್ಯೂಟಿ ನಮ್ಮೂರಾಗ ನೈಟ್ ವಾಚ್ಮನ್ ರೀ. ಪೈಪ್ಗಳೆಲ್ಲ ಪೈಪ್ಲೈನ್ ಇರ್ತೈತೆ ರೀ. ಅಲ್ಲಿ ಬಂದು ನೈಟ್ ವಾಚ್ಮನ್. ಅಕಸ್ಮಾತ್ ಏನಾದ್ರು ಬೆಳಗ್ಗೆ ಪೈಪ್ ಲೋಡ್ ಬತ್ತಂದ್ರೆ ಅದನ್ನ ಇಳಿಸಿದ್ರೆ ಮುನ್ನೂರು ರೂಪಾಯಿ ಕೊಡೋರು ರೀ. ಪೂರ ಪೈಪ್ ಲೋಡ್ ಇಳಿಸ್ಬಿಟ್ರೆ.
ಹ್ಮ್.
ಕಾಲೇಜ್ಗೆ ಹೋಗಿದ್ದು ಫೋನ್ ಹಚ್ಚಾರೇನೋ, ಏ ಬಂದಿಲ್ಲ ಬಂದಿಲ್ಲ ಅಂತ ಟ್ರಕ್ ಡ್ರೈವರಿಗೆ. ಹಾಂ ಬಂದ ಆ ಪೈಪ್ ಇಳಿಸಿ ಮಸ್ತ್ ರೀ. ಮುನ್ನೂರು ರೂಪಾಯಿ ಬತ್ತಂದ್ರೆ ಬಹುಶಃ ಒಂದು ತಿಂಗಳು ನಮ್ದು ಖರ್ಚಾಗ್ಬಿಡುತ್ತೆ ರೀ ಪೂರ.
ಹಾ.
ಹಾಂ, ಹಂಗೆ ಎಲ್ಲ ಕೆಲಸ ಮಾಡ್ಯಾರ ಪೂರ.
ನಿದ್ದೆ ಯಾವಾಗ ಮಾಡ್ತಿದ್ರಿ ಸರ್?
ಹಾಂ, ನೈಟ್ ವಾಚ್ಮನ್ ಹೆಸರು ಇಟ್ಟಿರತ್ತೆ ರೀ.
<chuckles> ನಿದ್ದೆ ಯಾವಾಗ ಮಾಡ್ತಿದ್ರಿ ಸರ್?
ಅವಾಗ ಅವಾಗ ಮಕ್ಕೊಳ್ಳೋದು ಮತ್ತೆ ಹೇಳೋದು ಹಂಗೆ ಇರುತ್ತೆ ರೀ ಸುಮ್ಮನೆ ಹಂಗೆ.
<laughs> ನೀವು ಶುಗರ್ ಫ್ಯಾಕ್ಟರಿಯಲ್ಲೂ ಓಕೆ.
ಹಾಂ, ಅದು ನಂದು ಎಜುಕೇಷನ್ ಮುಗೀತು ರೀ.
ಹಾ.
ಎಜುಕೇಷನ್ ಮುಗಿದ್ಮ್ಯಾಗ ಫಸ್ಟ್ ಡಿಸ್ಟಿಲರಿ ಅಂತಾರೆ, ಶುಗರ್ ಫ್ಯಾಕ್ಟ್ರಿ ಒಳಗೆ ಡಿಸ್ಟಿಲರಿ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಒಳಗೆ ಶುಗರ್ ರೆಡಿ ಆದ್ರೆ ಡಿಸ್ಟಿಲರಿ ಒಳಗೆ ದಾರು ರೆಡಿ ಆಗತ್ತೆ ರೀ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಆ ಹಾ ಹಾ.
ಹಾಂ, ಅದು ಏನಂದ್ರೆ ಸ್ಪಿರಿಟ್ ಅಂತಾರೆ ರೀ.
ಹ್ಮ್.
ಹಾಂ, ಸ್ಪಿರಿಟ್ ಒಳಗೆ ನಾನು ಸೇಲ್ಸ್ ಡಿಪಾರ್ಟ್ಮೆಂಟಿಗೆ ಜಾಯ್ನ್ ಆದೇನೆ ರೀ. ಅಲ್ಲಿ ಹದಿನೈದು ವರ್ಷ ಕೆಲಸ ಮಾಡಿದ್ದೀನಿ ರೀ ಅಲ್ಲಿ.
ತುಂಬ ಅಂದ್ರೆ ಸರ್, ನೀವು ಹೇಳ್ತಾ ಇದ್ರೆ ನಾನು ಅಂದ್ರೆ ನಾನು ಅದೇ ನೀವು ಆವಾಗಲೇ ಇಮ್ಯಾಜಿನೇಷನ್ ಹೇಳಿದ್ರಲ್ಲ, ರೇಡಿಯೋಲಿ ಸಿನಿಮಾ ಬರ್ಬೇಕಾದ್ರೆ ನನಗೆ ಆ ಥರ ಇಮ್ಯಾಜಿನ್ ಮಾಡ್ಕೊಂಡ್ರೆ ನೀವೇನೆಲ್ಲ ಕೆಲಸ ಮಾಡಿದ್ದೀರಾ ಅಂತ ಈಗ ಹೇಳ್ತಿದ್ರೆ ತುಂಬ ಖುಷಿ ಆಗುತ್ತೆ.
ಹಾಂ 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 ಹ್ಞೂ ಹ್ಞೂ
ತುಂಬ ಒಂಥರ ಎಲ್ಲೋ ಒಂದು ಕಡೆ ಇದು ತುಂಬ ಸ್ಫೂರ್ತಿ ತುಂಬುತ್ತೆ ಅಂತ ನಾನು ನನಗಂತೂ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ
ನೀವು ಆವಾಗಲೇ ಹೇಳಿದ್ರಿ ಶಕ್ತಿಮಾನ್ ಬರ್ತಿತ್ತಂತ ಕಲರ್ ಟಿ ವಿಲೇ ನೋಡ್ಬೇಕಂತ.
ಎಸ್ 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 ಹಾಂ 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 ಹಾಂ
ನೀವು ಆ ದನದ ಕೊಟ್ಟಿಗೆಲೇನೆ ಅದೆಲ್ಲ ಇದ್ರೂ ಕ್ಯಾರೆ ಅಂದೇ ನೋಡ್ತಿದ್ರಿ ಅಂದರೆ ಬಹುಶಃ <chuckles> ಅದೇ <chuckles> ಅಲ್ಲೇನೆ ಗೊತ್ತಿತ್ತು ಅನ್ಸುತ್ತೆ ಎಲ್ಲೋ ಒಂದ್ ಕಡೆ ನೀವು ಇದೇ ಒಂದು ಕ್ಷೇತ್ರಕ್ಕೆ ಬಂದು <chuckles> ಕೆಲಸ ಮಾಡ್ಬೇಕಿದೆ.
ಹಾಂ ನಾನಂತಲ್ಲ ರೀ, ನಾನಂತಲ್ಲ, ಬಟ್ ನಾನು ಹಾಂ ಎಲ್ಲ ನಮ್ಮ ಹುಡುಗರು ಬಟ್ ಹಾಂ ಬಟ್ ನಾನು ಅನ್ಕೊಂಡಿದ್ದಿಲ್ಲ ಇದೇ ಕ್ಷೇತ್ರಕ್ಕೆ ಅಂತಂದ್ರೆ ಆ ಸಿನಿಮಾ ಅಥವಾ
ಅಷ್ಟೇ ಅಷ್ಟೇ. ಹ್ಮ್.
ಆ ಕತೆ ಓದೋದಾಗಲಿ, ನಮ್ಮ ಅಜ್ಜ ನಮ್ಮ ಮುತ್ಯ ತುಷಾರ ಅಂಥವೆಲ್ಲ ಬುಕ್ಸ್ ಬರ್ದಿದ್ರು ಅವಾಗ, ಮ್ಯಾಗ್ಝಿನ್ಸ್ ಬರ್ದಿದ್ದು.
ಹ್ಮ್.
ಅವನ್ನೆಲ್ಲ ಬರೀ ಒಂಥರ ಕ್ಯೂರಿಯಾಸಿಟಿ ರೀ.
ಹೌದು. ಹ್ಮ್.
ಆ ದೆವ್ವಿನವ್ರು ಇದ್ರಿ ಪೂರಾ, ಅಂದ್ರೆ ಸಸ್ಪೆನ್ಸ್ ಥ್ರಿಲ್ಲರ್ ಈಗ ಅಂತಾರಲ್ಲ ರೀ, ಅವಾಗ ಬರೀತಿದ್ರು ಅವರು.
ಹಾ.
ಹಾಂ, ಒಂದು ಕಾರ್ಡ್ ಇರುತ್ತೆ,
<laughs>
ಅಲ್ಲೊಬ್ಬ ಹೋಗಿರ್ತಾನೆ, ಗಾಡಿ ಕೆಟ್ಬಿಡ್ತೈತಿ. ಆಗ ಆ ಇದ್ರ ಬಿಲ್ಡಿಂಗ್ನಾಗ ಲೈಟ್ ಎತ್ತಿರ್ತೈತಿ, ಅದು ಏನಂತ ನೋಡಕ್ಕೆ ಎದಕ್ಕೆ ಹೋಗಿ ಮರ ಹೋಗ್ಬಿಡ್ನಿ ನಾವು ಅನ್ಕೊಳ್ಳೋದಿಲ್ಲ ಪೂರ.
<laughs>
ಅಷ್ಟು ಚಂದ ಬರೀದ್ರಿ ಪೂರ.
ಕರೆಕ್ಟ್ ಕರೆಕ್ಟ್.
ಅದು ಒಂಥರ ಇಮ್ಯಾಜಿನೇಷನ್ ನೋಡ್ರಿ.
<laughs> ಬಿಡಕ್ಕಾಗಲ್ಲ, ಓದಕ್ಕಾಗಲ್ಲ ಒಂದು.
ಈಗ ನೋಡ್ಬಿಡ್ತೀವಿ ಹ್ಞೂ, ಎದಕ್ಕೆ ಹೋಗಿ ಡೋರ್ ತೆಗಿ ನಾವು ಹಿಂಗೆ ಅನ್ಕೋತಿರ್ತೇವೆ, ಬಟ್ ಓದ್ತೀವಿ ಮುಂದೆ.
<laughs>
ಎಕ್ಸಾಂಪಲ್ ನಾ ಹೇಳಿ ಹೋಗೋ ಕಾರಣ ರವಿ ಬೆಳಗೆರೆ ಸಾಹೇಬ್ ಸಾಹೇಬ್ರದ್ದು ಅದನ್ನು ಓದೋ ಮುಂದಾಗ ಅದನ್ನು ಓದಕ್ಕೆ ಚಾಲೂ ಮಾಡಿದ್ನಿ.
ಹೌದೌದೌದು. ಹ್ಮ್.
ಬಟ್ ಎದ್ದು ಹೋಗಕ್ಕೆ ಮನಸ್ಸಾಗಲ್ಲ, ಏನೋ ಮುಗಿಸ್ಬೇಕು ಲಾಸ್ಟಿಗೆ ಏನಾಯ್ತು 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 ಬಟ್ ಬುಕ್ನು ಇಮ್ಯಾಜಿನೇಷನ್ ಹೋಯ್ತೈತಿ, ಬಟ್ ಅದು ಕಲ್ಪನೆ ಮಾಡೋ ಶಕ್ತಿ ನಮ್ಮ ಮಧ್ಯೆ ಇರ್ಬೇಕಷ್ಟೆ.
ಹೌದು ಸರ್. ಖಂಡಿತ ನಿಜವಾಗ್ಲೂ ಸತ್ಯವಾದ ಮಾತು ಹೇಳಿದ್ರಿ ಸರ್. ತುಂಬ ಖುಷಿ ಆಗುತ್ತೆ. ಅಂದರೆ ನಿಮ್ಮ ತಂದೆ ತಾಯಿ ಎಲ್ಲಿ ಕೆಲಸ ಮಾಡ್ತಿದ್ರು ಅಂತೆಲ್ಲ ನೀವು ಹೇಳಿ, ಇವಾಗ ನೀವು ಒಂಥರ ಒಂದು ಒಂದು ತಂಡನ ಕಟ್ಕೊಂಡು ನೀವೇ ಒಂದು ಇಷ್ಟು ಚೆನ್ನಾಗಿ ಒಂದು ತ ಅದೇ ತಂಡ ಕಟ್ಕೊಂಡು ಹಿಂಗೆ ಒಂದು ಕೆಲಸ ಮಾಡೋದನ್ನ ಕೇಳಿದ್ರೇ ಬಹಳ ಖುಷಿ ಆಗುತ್ತೆ.
ಹ್ಞೂ
ನನ್ನ ಇಮ್ಯಾಜಿನೇಷನಲ್ಲಿ ನೀವು ಎಲ್ಲ ರೀತಿ ಎಲ್ಲ ಕೆಲಸ ಮಾಡಿ ಕೆಲಸ ಮಾಡಿ ಇವಾಗ ಹಿಂಗಾಗಿ ಹಿಂಗಾಗಿ ಇವತ್ತೇನು ಇಷ್ಟು ಜನರ ಪ್ರೀತಿನ ಗಳಿಸಿದ್ದೀರಾ, ನನಗೆ ಬಹಳ ಹೆಮ್ಮೆ ಆಗುತ್ತೆ.
ಹಾಂ, thank you thank you.
ತುಂಬ ಖುಷಿ ಆಯಿತು ಸರ್. ನಿಮ್ಮ ಒಂದು ಮ್ಯಾರೇಜ್, ಲವ್ ಮ್ಯಾರೇಜ್ ಅಂತ ನಾವು ಕೇಳಿದ್ವಿ. ನಿಮ್ಮ ಪತ್ನಿ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ, ಹೇಗಿದೆ ಅವರ ಸಪೋರ್ಟ್ ನಿಮ್ಮ ಕೆಲಸಕ್ಕೆ?
ಅವ್ರು ಸಪೋರ್ಟ್ ಮಾಡಕತ್ತಾರ ಅಂದ್ರೆ ಇಷ್ಟು ಫ್ರೀಯಾಗಿ ಕೂತ್ ಮಾತಾಡಕತ್ತೇನೆ ರೀ, ಇಷ್ಟು ಲವಲವಿಕೆಯಿಂದ ಮಾತಾಡಕತ್ತೇನೆ ಅಂತ ಅನ್ಸ್ಬೋದು ನಿಮ್ಗೆ.
ಅವ್ರದ್ದು ಏನಾರ ಟೆನ್ಷನ್ ಕೊಟ್ಟಿದ್ರು, ಪ್ರತಿಯೊಂದು ಕ್ವಶನ್ ಕೇಳ್ತಾರೆ ಅಂದ್ರೆ ಈ ಒಂದು ಎನರ್ಜಿ ಬರ್ತಿತ್ತಲ್ಲ ನಮಗೆ ಫ್ರೀ ಬಿಟ್ಟಾಗಲ್ರಿ, ಅದು ಮೈಂಡ್ ಫ್ರೀಯಾಗಿ ವರ್ಕ್ ಮಾಡೋದಾಗಲಿ ಆಗಲಿ ಏನಾಗಲಿ.
ಖಂಡಿತ.
ಅವ್ರು ಎಷ್ಟು ಸಪೋರ್ಟ್ ಅಂತಂದ್ರೆ ಅವ್ರು ಹೇಳ್ತಾರೆ ಅದನ್ನ ಕರೆಕ್ಟಾಗಿ ಮಾಡೋದು ಆತಿಲ್ಲ ಕೆಲಸ ಅಂದ್ರೆ ಒಂಥರ ನನ್ನ ಈಗ ಪರ್ಸನಲ್ ಅಸಿಸ್ಟೆಂಟ್ ಅಂತಲ್ಲ ರೀ, ಪಿ ಅಂದ್ರೆ ತಪ್ಪಾಗತ್ತೆ ನನ್ನ.
ಪ್ರಿನ್ಸಿಪಲ್ ತರ ಲೈಕ್ ಇದು ಮಾಡತ್ತಾ ಅದೇ.
ಎಸ್, ಏನು ಇದು ಆತಿಲ್ಲ, ಇದನ್ನು ಮಾಡಿದಿಲ್ಲ, ಹಾಂ ಇದನ್ನು ನೆಕ್ಸ್ಟ್ ಮುಂದೆ ಏನು ಮಾಡತ್ತಿ ಅದು ಮುಗಿಸ್ಕೊಂಬ, ಗಡ್ಬಡ್ ಮಾಡಕ್ಕೆ ಹೋಗ್ಬೇಡ ಅಂತ ಅವ್ರು ಹೇಳ್ತಾರೆ ರೀ ಪೂರಾ.
ಹ್ಮ್. ಹ್ಮ್. ಅವ್ರ ಹೆಸರು?
ನೀಲಮ್ಮ ಅಂತೇಳಿ.
ತುಂಬಾ ಖುಷಿ ಆಯ್ತು. ಅಂದ್ರೆ ನೀವು ಹೇಳ್ದಾಗೇನೆ ಇಲ್ಲಿ ಇಷ್ಟು ಟೆನ್ಷನ್ ಇಲ್ಲದೆ.
ಈಗ ಅಂದ ತಕ್ಷಣ ನಂಗೆ ಭಯ ಚಾಲು ಆತ್ರಿ ಈಗ. ಓಕೆ, ಆ ಎನರ್ಜಿನೇ ಹೋಗ್ಬಿಡ್ತ್ರಿ ಪೂರಾ. ಈಗ ಫೋನ್ ಬರ್ತೀವಿ ಸದ್ಯ ಬಂದಿರ್ಬೇಕು, ಒಂದು ನಾಲ್ಕೈದು ಸಲ ಬಂದಿರ್ಬೇಕು ರೀ ಈಗ ಫೋನ್.
ಬಟ್ ಅದೇ ಅದಾದ್ಮೇಲೆ ಅವ್ರು ಅದೇ ಕೇಳ್ತಾರೆ, ಎಲ್ಲ ಚೆನ್ನಾಗಾಯ್ತಾ ಅಂತಾನೆ ಕೊನೆದಕ್ಕೆ ಅವ್ರು ಕೇಳೋದು.
ಒಂದು ಫೋನ್ ಯಾಕೆ ಎತ್ತಲಿಲ್ಲ ಅಂತ ಬೈತಾರೆ ರೀ.
ಆ, ಒಂದು ಸಿನಿಮಾ ಅಂತ ಮಾಡೋದಿರ್ಬೋದು ಅಥವಾ ಒಂದು ಯಾವುದೋ ಒಂದು ಸ್ಕೆಚ್ ವೀಡಿಯೋಸ್ ಅಂತ ನೀವು ಮಾಡೋದು, ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡೋದಿರ್ಬೋದು, ಅದಕ್ಕೆ ಆ, ಕಥೆ ತುಂಬ ಮುಖ್ಯ ಆಗುತ್ತೆ, ಹಾಗೆ ಮ್ಯೂಸಿಕ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹೌದು.
ನೀವಾಗಲೇ ಸಾಕಷ್ಟು ಮ್ಯೂಸಿಷಿಯನ್ಸ್ ಬಗ್ಗೆ ಹೇಳಿದ್ರಿ, ನಿಮ್ಮ ಒಂದು ಶಾರ್ಟ್ ಫಿಲ್ಮ್ಸ್ಗೆಲ್ಲ ಸಹಾಯ ಮಾಡೋದು. ಅಂದರೆ ಇದರ ಒಂದು ಅಭಿರುಚಿ ನಿಮಗೆ ಪರ್ಸ್ನಲಿ ಇರೋದು ಅಂದರೆ ಈಗ ಬಿ ಜಿ ಎಮ್ಮು ಇಷ್ಟು ಈ ಥರ ಹಿಂಗೆ ಹಿಂಗೆ ಟ್ರ್ಯಾಕ್ ಮಧ್ಯದಲ್ಲಿ ಬರಬೇಕು ಅನ್ನೋದೆಲ್ಲ ನಿಮ್ಮ ಒಂದು ಐಡಿಯಾ ಇರುತ್ತಾ, ಅಥವಾ ನೀವು ಕಂಪ್ಲೀಟ್ಲಿ ಮ್ಯೂಸಿಕ್ ಅವ್ರು ಯಾರು ಮಾಡ್ತಾರೆ ಅವ್ರ ಮೇಲೇ?
ಹ್ಞೂ ಬೇಕೇ ಬೇಕು. ಹ್ಞೂ ಇಲ್ಲ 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 ರೀ, ಇದು ನಾವೆಲ್ಲ ಅದನ್ನು ಕಂಪ್ಲೀಟ್ ಎಡಿಟ್ ಮಾಡಿದ್ಮ್ಯಾಗ, ಬಟ್ ಇಲ್ಲಿ ಆ ಸ್ಲೋ ಮೋಷನ್ ಶಾರ್ಟ್ನ ತೊಗೊಂಡಿರ್ತೇವೆ ರೀ.
ಅದ ಹ್ಞೂ
ಸ್ಲೋ ಮೋಷನ್ಗೆ ಯಾವ ಮ್ಯೂಸಿಕ್ ಬೇಕು, ಬಟ್ ಇಮ್ಯಾಜಿನ್ ಇರುತ್ತೆ.
ಹಾಂ
ಆಕೆ ಆ ಹೇಟಿವ್ ಒಂದು ಹೋಗ್ಬೇಕಾರೆ ತಿರುಗಿ ಹೋಗ್ಬೇಕಾರೆ ಸುಮ್ಮನೆ ಹೋಗಿ ಕಳ್ಸಂಗಿಲ್ಲ ನಾವು. ಇವನು ಅಳ್ಕೋತ ಕಡೆ ಹೋಗ್ಬೇಕು, ಈಕಿನ ಅಳ್ಕೋತ ಹೋಗ್ಬೇಕು, ಅದಕ್ಕೆ ಬಿ ಜಿ ಎಮ್ ಬೇಕು, ಸ್ಯಾಡ್ ಬಿ ಜಿ ಎಮ್ ಬೇಕು.
ಹೌದು
ಓಕೆ, ಆಕೆ I love ಅಂದ್ಬಿಡ್ತಾಳೆ, ಓಕೆ ಲಲ ಏನೋ ಒಂದು ಬೇಕಾಗಿರುತ್ತೆ ಮ್ಯೂಸಿಕ್. ಆ ಮ್ಯೂಸಿಕ್ ಎದಕ್ಕೆ ಬೇಕು, ಓಕೆ ಹ್ಯಾಪಿ ಮೂಮೆಂಟ್ ಆ ಥರ ಬಿ ಜಿ ಎಮ್ ಬೇಕಾಗಿರ್ತೈತಿ.
ಹೌದು.
ಒಂಥರ ಕೆಲವೊಂದಿಷ್ಟು ಇರ್ತಾವೆ ರೀ ಸಸ್ಪೆನ್ಸ್ ಟೈಪು ಏನೋ ಟೈಪು ಅನ್ಕೊಂಡ್ಬಿಟ್ಟಿರ್ತೀವಿ, ಇದೇ ಥರ ಮ್ಯೂಸಿಕ್ ಬೇಕಂತೇಳಿ.
ಹ್ಞೂ ಹ್ಞೂ
ಹಂಗೆ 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 ಮಾಡಿದಾಗ ನಾವು ಸ್ಟಾರ್ಟಿಂಗ್ ರವಿತೇಜ ಸರ್ ಇರ್ತಾರೆ ರೀ Bagalkot ಗ, ಅವ್ರ ಕಡೆ ನಾವು ಮ್ಯೂಸಿಕ್ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಹಾಡು ಅಥವಾ ಇನ್ನೂ ಸ್ವಲ್ಪ ಏನೋ ಬೇಕಾದ್ರೆ ಮಂಜುನಾಥ್ ಸರ್ ಕಡೆ ಮಾಡಿಸ್ತೀವಿ ರೀ.
ಹ್ಞೂ ಹ್ಞೂ.